ಸಾಲಿಗ್ರಾಮ ತಾಲ್ಲೂಕು ಕಚೇರಿಗೆ ಹುಣಸೂರು ವಿಭಾಗಾಧಿಕಾರಿ ದಿಡೀರ್ ಭೇಟಿ, ಅಧಿಕಾರಿಗಳೊಂದಿಗೆ ಸಭೆ. ಭೂಮಿ ವಿಚಾರಕ್ಕೆ ಸಂಬಂಧಿಸಿದಂತೆ ಶೀಘ್ರದಲ್ಲೇ ಬೆರಳಚ್ಚು ಸಾಲಿಗ್ರಾಮ ಕಚೇರಿಯಲ್ಲೇ ಪ್ರಾರಂಭ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ಮಹಮ್ಮದ್ ಹಾರಿಸ್ ಸುಮೇರ್ ಸಭೆ ನಡೆಸಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿದರು.
ಅದರಲ್ಲಿ ಕೆಲವು ಫೆಸಿಲಿಟೀಸ್ ಇನ್ನೂ ಇಲ್ಲ. ಫಾರ್ ಎಕ್ಸಾಂಪಲ್, ಭೂಮಿ ಸಿಸ್ಟಮ್ ಮಾಡೋಕ್ಕೆ ಲೆಟರ್ ಕಳಿಸಿದ್ವಿ ಡಿ ಸಿ ಆಫೀಸ್ಗೆ. ಅದು ಸ್ವಲ್ಪ ಪರಿಶೀಲನೆ ಮಾಡ್ಕೊಂಡು ಬೇಗ ಮಾಡ್ತೀವಿ. ಭೂಮಿ ಸಿಸ್ಟಮ್ ಈಗ ಸದ್ಯಕ್ಕೆ ಇಲ್ಲಿ ಇಲ್ಲ. ಅದಕ್ಕೆ ತಹಸೀಲ್ದಾರ್ಸ್ ಮತ್ತು ಬೇರೆ ಅಧಿಕಾರಿಗಳು ಕೆ ಆರ್ ನಗರನೇ ಹೋಗಿ ಅದು ಮಾಡ್ತಾ ಇದ್ದಾರೆ. ಅದರಿಂದನೇ ಇವ್ರದ್ದು ಎಫಿಷಿಯನ್ಸಿ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಈ ಥರ ಸಮಸ್ಯೆ ಭವಿಷ್ಯಕ್ಕೆ ಆಗಬಾರ್ದು ತಿಳ್ಕೊಳ್ಳೋಕ್ಕೆ ಮತ್ತು ಸಾಲ್ವ್ ಮಾಡೋಕ್ಕೆ ನಾನು ಬಂದಿದ್ದೀನಿ. ಅದೆಲ್ಲ ಫೈಲ್ಸ್ ಡಿ ಸಿಗೆ ಕಳಿಸ್ಬೇಕು, ಡಿ ಸಿ ಸರ್ಗೆ. ಇಲ್ಲೇನೆ ಭೂಮಿ ಸಿಸ್ಟಮ್ ಮಾಡಿದ್ರೆ ಜನರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಮತ್ತೆ ಅಧಿಕಾರಿಗಳಿಗೆ ಅನುಕೂಲ ಆಗುತ್ತೆ. ನಮ್ಮದು ಅರ್ಧ ಗಂಟೆ, ಒಂದು ಗಂಟೆ ಆ, ತಹಸೀಲ್ದಾರ್ಗೆ ಮತ್ತು ಬೇರೆ ಅಧಿಕಾರಿಗಳಿಗೆ ಸೇವ್ ಆಗುತ್ತೆ. ಆ ಒಂದು ಗಂಟೆನೇ ಜನರ ಸೇವೆಯಲ್ಲಿ ನಾವು ಯೂಸ್ ಮಾಡಬಹುದು. ಅದೇ ಉದ್ದೇಶಕ್ಕೆ ಎಲ್ಲರ ಜೊತೆ ಭೇಟಿ ಮಾಡೋಕ್ಕೆ ಬಂದಿದ್ದೆ.